ಆಯುಷ್ ವಾಹಿನಿಯ ವೀಕ್ಷಕರಿಗೆ Mudra therapy ವಿಶೇಷ ಸಂಚಿಕೆಗೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. Thyroid ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಈ Thyroid ಬಂದಾಗ ಕೆಲವೊಂದಿಷ್ಟು ಸಿಂಪ್ಟಮ್ಸ್ಗಳು ನಮಗೆ ಕಾಡ್ತಾ ಇರುತ್ತೆ. ಈ ಸಿಂಪ್ಟಮ್ಸ್ಗಳು ಬಂದ್ರೆ ನಮಗೆ ಅದು ಎಚ್ಚರಿಕೆಯ ಗಂಟೆ ಇದ್ದಾಗೆ. ಏನದು ಎಚ್ಚರಿಕೆ ಗಂಟೆಗಳು, ಯಾವ ಸಿಂಪ್ಟಮ್ಸ್ ಅದು, ಈ ಸಿಂಪ್ಟಮ್ಸ್ ಬಂದಾಗ ನಾವು ಏನ್ ಮಾಡಬೇಕು, ಇದನ್ನೆಲ್ಲ Dr Latha Shekhar ಅವರು ತಿಳಿಸ್ಕೊಡೋದಕ್ಕೆ ರೆಡಿಯಾಗಿದ್ದಾರೆ. ಬನ್ನಿ ಅವ್ರನ್ನ ಕೇಳೋಣ. ಮೇಡಮ್, ನಾ ಹೇಳಿದೆ ಈ ಸಿಂಪ್ಟಮ್ಸ್ ಅಂತ ಬಂದಾಗ ಅದು ನಮಗೆ ಎಚ್ಚರಿಕೆ ಕೊಡ್ತಾ ಇರುತ್ತೆ. ಸೊ ಯಾವ ಎಚ್ಚರಿಕೆಗಳನ್ನ ನಾವು ಸೂಕ್ಷ್ಮವಾಗಿ ಪರಿಗಣಿಸ್ಬೇಕಾಗತ್ತೆ?
ಈಗ ಕೆಲವರಲ್ಲಿ ಒಬ್ಬೊಬ್ಬರಲ್ಲಿ ಒಂದೊಂದು ಥರ ತೊಂದರೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಬಟ್ ಅವ್ರಿಗೆ ಗೊತ್ತಿರೋದಿಲ್ಲ. ಇದು ನಮ್ಗೆ ಹೇಗೆ ಎಚ್ಚರಿಕೆ ನೀಡುತ್ತಂದ್ರೆ, ನಮ್ಮ ಸಿಂಪ್ಟಮನ್ನು ಕರೆಕ್ಟಾಗಿ ನಾವು ಅಬ್ಸರ್ವ್ ಮಾಡಬೇಕು. ಒಂದು ವಾರಕ್ಕೆ 2 kg ಹೆಚ್ಚಾಗ್ತಿದೀವಿ, ಏನೇ ಡಯಟ್ ಮಾಡ್ತಿದೀವಿ, ಎಕ್ಸಸೈಸ್ ಮಾಡ್ತಿದೀವಿ, ಏನೇ ಆದರೂ ವೆಯ್ಟ್ ಕಡಿಮೆ ಆಗ್ತಿಲ್ಲ ಅಂದಾಗ ನೀವು ಎಚ್ಚೆತ್ಕೋಬೇಕು, ಏನಾಗಿದೆ ನನಗೆ, ಯಾಕೆ ಇಷ್ಟೊಂದು ದಪ್ಪ ಆಗ್ತಾನೇ ಇದ್ದೀನಿ, ಇದೇ ಥರ ದಪ್ಪ ಆದರೆ ಮುಂದೆ ಏನು ಅಲ್ವಾ?
ಹ್ಮ್
ಸೊ ಒಂದು ವಾರಕ್ಕೆ 2 kg ಅಂದರೆ ಒಂದು ತಿಂಗಳಿಗೆ ಎಷ್ಟು kg ಆಯಿತು? 8-10 kg ಒಂದೊಂದು ತಿಂಗಳಲ್ಲಿ ಜಾಸ್ತಿ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ವಾಪಸ್ ಬರೋದಕ್ಕೆ ತುಂಬಾನೇ ಕಷ್ಟ. ಈ ರೀತಿ ಆದಾಗ ನಿಮ್ಗೆ ಗೊತ್ತಾಗಬೇಕು ಏನೋ ಒಂದು ಪ್ರಾಬ್ಲಮ್ ಆಗ್ತಿದೆ, Thyroid ಹಾರ್ಮೋನಲ್ಲಿ ವ್ಯತ್ಯಾಸ ಆಗ್ತಿದೆ ಅನ್ನೋದು ಗೊತ್ತಾಗಬೇಕು.
ಹ್ಮ್
ಮತ್ತೆ ಇನ್ನೊಂದು ಸಿಂಪ್ಟಮ್ ಏನಂದ್ರೆ, ನಮ್ಮ ಸ್ಕಿನ್ ಎಲ್ಲ ರಫ್ ಆಗ್ತಾ ಹೋಗುವಂಥದ್ದು, ಬ್ರಿಟಲ್ ಆಗೋದು ಅಂತ ಹೇಳ್ತಾರೆ. ಹೇರು, ಸ್ಕಿನ್ನು ಮತ್ತೆ ಉಗುರು, ನೈಲ್ಸ್. ಸೊ ಇದೇನಾಗುತ್ತೆ, ಇದೆಲ್ಲ ರಫ್ ಆಗ್ತಾ ಹೋಗುತ್ತೆ. ಸೊ ಹಾಗೆ ಏನೋ ಒಂಥರ ತೊಂದರೆ ಆಗ್ತದೆ, ಯಾಕೆ ಮುಖ ಈ ಥರ ಆಗ್ತಾ ಇದೆ, ಯಾಕೆ ನಮ್ಮ ಮೈಯಲ್ಲಿರೋ ಸ್ಕಿನ್ ಎಲ್ಲ ಹಾಳಾಗ್ತಾ ಇದೆ, ಇದ್ರ ಕಡೆ ನೀವು ಗಮನ ಕೊಡಬೇಕು. ಆಗ ಇದು ಮತ್ತೆ Thyroid ಹೆಚ್ಚು ಕಡಿಮೆ ಆಗಿದೆಯಾ ಅಂತ ನೀವು ನೋಡ್ಕೋಬೇಕು, ರಫ್ ಆಗೋದು ಏನಕ್ಕೆ ಅಂತ. ಸೊ ಹೇರ್, ಸ್ಕಿನ್ ಮತ್ತೆ ಉಗುರು, ನೈಲ್, ಸೊ ಇದಿಷ್ಟರಲ್ಲೂ ಪ್ರಾಬ್ಲಮ್ ಆಗ್ತಾ ಹೋಗುವಂಥದ್ದು. ಇನ್ನೊಂದು ಸಡನ್ ಆಗಿ ಹೇರ್ ಫಾಲ್ ಆಗೋದು. ಅಂದ್ರೆ ನೀವು ಒಂದೊಂದ್ಸಲ ತಲೆ ಬಾಚ್ದಾಗ ನಿಮ್ಗೆ ಶಾಕ್ ಆಗುತ್ತೆ, ಯಾಕೆ ಇಷ್ಟೊಂದು ಕೂದಲು ಉದುರ್ತಾ ಇದೆ. ಈಗ ನಾರ್ಮಲ್ ಆಗಿ ಒಂದು 50-60 ಕೂದಲು ಒಂದು ದಿನಕ್ಕೆ ಉದುರೋದು ಕಾಮನ್. ನಿಮ್ಗೆ ಒಂದೊಂದು ಹಿಡಿ ಆ ಥರ ಬಾಚಿದಾಗ ಹೋಗ್ತಾ ಇರುತ್ತೆ. ಒಂದು ವಾರಕ್ಕೆ ಎಷ್ಟೋ ಕೂದಲು ಸಣ್ಣ ಆದಂಗೆ ಅನ್ಸಕ್ ಸ್ಟಾರ್ಟ್ ಆಗುತ್ತೆ, ಬಾಲ್ಡ್ನೆಸ್ ಆಗುತ್ತೆ, ಇದು ಫೀಮೇಲ್ ಬಾಲ್ಡ್ನೆಸ್. ಸೊ ಇದು ತುಂಬಾನೇ ಪ್ರಾಬ್ಲಮ್ ಆಗುತ್ತೆ, ಜೆಂಟ್ಸಲ್ಲೂ ಆಗುತ್ತೆ, ಬಟ್ ಸ್ವಲ್ಪ Thyroid ಪ್ರಾಬ್ಲಮ್ ಲೇಡೀಸಲ್ಲಿ ಹೆಚ್ಚಾಗ್ತಾ ಹೋಗುವಂಥದ್ದು. ಸೊ ಈ ರೀತಿ ಯಾಕೆ ಹೇರ್ ಫಾಲ್ ಆಗ್ತಾ ಇದೆ, ಇಷ್ಟೊಂದು ಹೇರ್ ಫಾಲ್ ಆದಾಗ ನಮ್ಮ ದೇಹದಲ್ಲಿ ಏನು ಕಡಿಮೆ ಆಗ್ತಿದೆ, ಈಗ T3, T4, TSH ಅಲ್ಲಿ ಏನಾದರೂ ಫ್ಲಕ್ಚುಯೇಷನ್ ಇದೆಯಾ, ಅಥವಾ ಜಿಂಕ್ ಅಲ್ಲಿ ಏನಾದರೂ ಪ್ರಾಬ್ಲಮ್ ಇದೆ, ಈ ತರ ನಾವು ಅಬ್ಸರ್ವ್ ಮಾಡ್ಕೊಂಡು ನೋಡ್ಕೋಬೇಕಾಗತ್ತೆ. ಇನ್ನು ಕೆಲವರಲ್ಲಿ ಒಂದು ಹಾರ್ಮೋನ್ ವ್ಯತ್ಯಾಸ ಆದಾಗ ಬೇರೆ ಹಾರ್ಮೋನ್ ವ್ಯತ್ಯಾಸ ಆಗುತ್ತೆ. ಇದು ಕೂಡ ಯಾವ ಹಾರ್ಮೋನು ಏನು ಯಾಕೆ ಆಗ್ತಿದೆ ಅಂತ ಗೊತ್ತಾಗೋದಿಲ್ಲ. ಬಟ್ ಗರ್ಭಕೋಶದ ಸಮಸ್ಯೆ ಬರೋಕ್ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಡೇಟ್ 2-3 ತಿಂಗಳಾದ್ರೂ ಡೇಟೇ ಆಗೋದಿಲ್ಲ. ಸೊ ಆದ್ರೆ ಫ್ಲೋ ಕರೆಕ್ಟ್ ಇರೋದಿಲ್ಲ, ತುಂಬಾ ಕಡಿಮೆ ಇರುತ್ತೆ, ಅಥವಾ ತುಂಬಾ ಹೆವಿ ಬ್ಲೀಡಿಂಗ್ ಆಗಿ ನಿಲ್ಲೋದೇ ಇಲ್ಲ. ಈ ರೀತಿ ಮೆನ್ಸ್ಟ್ರೇಷನ್ ಸೈಕಲ್ ಅಲ್ಲಿ ಡಿಸ್ಟರ್ಬೆನ್ಸ್ ಆಯ್ತು ಅಂದ್ರೆ ಸೈಕಲ್ ಕರೆಕ್ಟ್ ಇರಬೇಕು, 28 ಡೇಸ್ ಅಥವಾ 30 ಡೇಸ್ ಮೊದಲು ಹೇಗಿತ್ತು ಅದೇ ತರ ಇರಬೇಕು. ಅದರಲ್ಲಿ ಏನಾದ್ರೂ ವ್ಯತ್ಯಾಸ ಆದ್ರೆ ಮತ್ತೆ ನಿಮ್ಗೆ Thyroid ಅಲ್ಲಿ ಪ್ರಾಬ್ಲಮ್ ಇದೆ ಅಂತ ಅರ್ಥ. ಸೊ ಈ ರೀತಿ ಏನಾದ್ರೂ ತೊಂದರೆ ಆಗ್ತಿದ್ಯಾ, ಯಾಕೆ ಆಗ್ತಿದೆ, ಏನಕ್ಕೆ ಆಗ್ತಿದೆ ಅಂತ ನೋಡ್ಕೋಬೇಕಾಗತ್ತೆ.
ಇನ್ನು ನಿಮಗೆ ಓವರ್ ಆಲ್ ಆಗಿ ಏನಾದರೂ ಇರಿಟೇಷನ್ ಸ್ಟಾರ್ಟ್ ಆಗುತ್ತೆ, ಅಂದರೆ ನಿಮಗೆ ನಿದ್ದೆನೇ ಬರೋಲ್ಲ, ತುಂಬ ಸ್ಟ್ರೆಸ್ ಆಗ್ತಾ ಹೋಗುತ್ತೆ. ಯಾಕೆ ಇಷ್ಟೊಂದು ಇರಿಟೇಷನ್, ಎಲ್ಲದಕ್ಕೂ ಸಣ್ಣ ಪುಟ್ಟದಕ್ಕೆ ಸಿಟ್ಟು ಮಾಡ್ತಾ ಹೋಗ್ತಿದ್ದೀವಿ, ತುಂಬ ಸುಸ್ತಾಗ್ತಾ ಇದೆ, ಈ ಥರ ಸಿಂಪ್ಟಮ್ ಬಂದಾಗ ಕೂಡ ನೀವು ಎಚ್ಚರಿಕೆ ವಹಿಸ್ಬೇಕಾಗುತ್ತೆ.
ಈ 5 ಸಿಂಪ್ಟಮ್ಸ್ಗಳು ಬಂದಾಗ ನಾವು ಹುಷಾರಾಗಿರ್ಬೇಕಾಗತ್ತೆ. ವೀಕ್ಷಕರೇ, ನೋಡಿದ್ರಲ್ಲ, ಈ ಸಂಚಿಕೆಯಲ್ಲಿ ನಾವು ತಿಳ್ಕೊಂಡ್ವಿ Thyroid ಬಂದಾಗ ಈ 5 ಒಂದು ಸೂಚನೆಗಳು ನಮಗೆ Thyroid ಬಂದಿದೆ ಅಥವಾ ಬರ್ತಾ ಇದೆ ಅನ್ನುವಂಥ ಒಂದು ಸೂಚನೆಯನ್ನ ನೀಡ್ತಾ ಇರುತ್ತೆ. ಒಂದು ವೆಯ್ಟ್ ಗೇನ್ ಆಗ್ಬೋದು, ಅಥವಾ ವೆಯ್ಟ್ ಲಾಸ್ ಆಗ್ಬೋದು, ಅಥವಾ ಹೇರ್ ಫಾಲ್ ಆಗ್ಬೋದು, ನಮ್ಮ ತ್ವಚೆ ಒಂದು ಕಳೆಯನ್ನ ಕಳ್ಕೊಬೋದು, ಅಥವಾ ಮೂಡ್ ಸ್ವಿಂಗ್ಸ್ ಆಗ್ಬೋದು. ಈ ಎಲ್ಲ ಸಿಂಪ್ಟಮ್ಸ್ಗಳು Thyroid ಬರೋದಕ್ಕೆ ಸೂಚನೆಯನ್ನ ಕೊಡ್ತಾ ಇರುತ್ತೆ. ಇದೆಲ್ಲ ಎಚ್ಚರಿಕೆಯ ಗಂಟೆಯಾಗಿರುತ್ತೆ. ತಾವು ಕೂಡ ಈ ರೀತಿಯಾದಂಥ ಸಿಂಪ್ಟಮ್ಸ್ನ ಅನುಭವಿಸ್ತಾ ಇದ್ರೆ ಖಂಡಿತವಾಗ್ಲೂ ಈಗಲೇ ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ನಂಬರ್ಗೆ ಕರೆಯನ್ನ ಮಾಡಿ Dr Latha Shekhar ಅವ್ರನ್ನ ನೀವು ಭೇಟಿ ಮಾಡ್ಬೋದು. ಇದು ಉಚಿತವಾಗಿ ಇರುತ್ತೆ, ನೀವು ಕೂಡ ಫ್ರೀ ಕನ್ಸಲ್ಟೇಷನ್ ಮಾಡಬಹುದು. ಹಾಗಿದ್ರೆ ತಡೆ ಯಾಕೆ, ಈಗ ಬರ್ತಾ ಇರುವಂಥ ನಂಬರ್ಗೆ ಕರೆ ಮಾಡಿ, ಹಾಗೆ ಫ್ರೀ ಕನ್ಸಲ್ಟೇಷನ್ ಅಲ್ಲಿ Thyroid ಇವತ್ತೇ ನೀವು ಹೋಗ್ಲಾಡಿಸ್ಕೊಳ್ಳಿ.
ಯಾವುದೇ ಬಗೆಯ ಅನಾರೋಗ್ಯದ ಸಮಸ್ಯೆಗಳಿದ್ದಲ್ಲಿ ಆಪರೇಷನ್ ಹಾಗೂ ಅಡ್ಡ ಪರಿಣಾಮಗಳಿಲ್ಲದ ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆ Dr Latha Shekhar ಸಾರಥ್ಯದಲ್ಲಿ ಮುದ್ರಾ ಸಹಿತ ಪ್ರಾಕೃತಿಕ ಚಿಕಿತ್ಸೆ. ಕರೆ ಮಾಡಿ 8317322873.